ಇದ್ದಾರೆ.
ನೀವು ಕೂಡ ವಸತಿ ಸಚಿವರಾಗಿ ಕೆಲಸ ಮಾಡಿದ್ರಿ. Zameer Ahmad ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ವಿ, ರಾಜಭವನಕ್ಕೂ ದೂರ ಹೋಗಿದ್ವಿ.
ಒಂದು ನಿಮಿಷ ತಾಳಿ. Zameer Ahmad ಒಬ್ಬ ಅಲ್ಪಸಂಖ್ಯಾತರ ನಾಯಕ. ಅವನು ಏನು ಮಾಡಲಿ ಏನು ಮಾಡದೆ ಹೋಗಲಿ, ಕಾಂಗ್ರೆಸ್ನವ್ರಿಗೆ ಅವನೇ ಭಗವದ್ಗೀತೆ, ಕಾಂಗ್ರೆಸ್ನವ್ರಿಗೆ ಅವನೇ ಯೇಸು ಕ್ರಿಸ್ತ, ಅವನೇ ಅಲ್ಲ. ಹಂಗಾಗಿ Zameer Ahmad ಅವ್ರನ್ನ ನಾವೇನು ಹೇಳಿದ್ರು ಕೂಡ Siddaramaiah ನೂ ಬಿಡೋದಿಲ್ಲ, ಹೈಕಮಾಂಡು ಬಿಡೋದಿಲ್ಲ. ಯಾಕೆಂದರೆ ವೋಟ್ ಬ್ಯಾಂಕು Zameer Ahmad ಹತ್ರ ಇದೆ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಅನ್ನೋದ್ರಿಂದ ಅವ್ರು ಇಟ್ಕೊಂಡವ್ರೆ. ಇದಕ್ಕೆ ಉತ್ತರನ ಮುಂದಿನ ದಿನಗಳಲ್ಲಿ ನಮ್ಮ ಜನ ಕೊಡ್ತಾರೆ.
ಅವರೇ ಮುಸ್ಲಿಂ ಲೀಡರ್ ಅಂತಾನೆ ಸರ್?
ಅಲ್ಲ, ಗೊತ್ತಿಲ್ಲ ನನಗೆ, ಮುಂದಿನ ದಿನಗಳಲ್ಲಿ ಜನನೇ ತೀರ್ಮಾನ ಕೊಡ್ತಾರೆ. ಇವತ್ತು ನನ್ನ ಮಗನ ಹುಟ್ಟುಹಬ್ಬ ಇದೆ. ನನ್ನ ಇರಮ್ಮ, ನನ್ನ ಮಗನ ಹುಟ್ಟುಹಬ್ಬ ಇದೆ. ರವೀಂದ್ರ ಅವರು, ಡಾಕ್ಟ್ರು, ನಮ್ಮ ಮೋಹನ್ ಕುಮಾರ್ ಅವರು, ರಮೇಶ್ ಅವರು, ರಾಜಪ್ಪನವರು, ವಿಶ್ವನಾಥ್ ಗೌಡರು, ನಮ್ಮೆಲ್ಲ ಮುಖಂಡರುಗಳಿಗೆ, ಶ್ರೀಧರ್ ಅವರು.
ಸರ್ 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 ರಿಲೇಟೆಡ್ ಆಗಿ ಅರುಣ್ Somanna ರಾಜಕೀಯ ಭವಿಷ್ಯ ತುಮಕೂರು ಜಿಲ್ಲೆಯಿಂದಲೇ ಅರಳುತ್ತಾ ಅಂತ.
ಒಂದು ನೋಡ್ರಿ, ಯಾರ ಹಣೆ ಬರ ಏನಿದೆಯೋ ಗೊತ್ತಿಲ್ಲಪ್ಪ. ಅಮ್ಮ, ನಾನು ತುಮಕೂರಿಗೆ ಹೋಗ್ತೀನಿ ಅಂತ ಗೊತ್ತಿತ್ತವ? ವರ್ಣಾಗ ಹೋಗ್ತೀನಿ ಅಂತ ಗೊತ್ತಿತ್ತವ? ಗೊತ್ತಿತ್ತ ಹೇಳಿ? ಚಾಮರಾಜನಗರಕ್ಕೆ ಹೋಗ್ತೀನಿ ಅಂತ ಗೊತ್ತಿತ್ತು ನನಗೆ. ಆದರೆ ಒಂದು ಎರಡು ಕಡೆ ಸೋತರು ಕೂಡ ತುಮಕೂರು ಜನ ನನ್ನನ್ನು ಕೈ ಹಿಡ್ದಿದ್ದಾರೆ. ನನ್ನ ಜೀವಮಾನದಲ್ಲಿ ನಾನು ಗೋವಿಂದರಾಜನಗರ, ವಿಜಯನಗರ, ಬಿನ್ನಿಪೇಟೆ, ಬೆಂಗಳೂರಿಗೆ ಅಷ್ಟು ಆದ್ಯತೆ ಕೊಡ್ತೀನೋ ಅದಕ್ಕೆ ಎರಡು ಪಟ್ಟು ಆದ್ಯತೆಯನ್ನು ತುಮಕೂರು ಮಹಾಜನತೆ ಕೊಡ್ತೀನಿ. ಅರುಣ್ Somanna ವರು ರಾಜಕೀಯ ಪ್ರವೇಶ ಮಾಡ್ತಾರೆ. ರಾಜಕೀಯದಲ್ಲಿ ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಳ್ಳೆ ಭವಿಷ್ಯ ಸಿಗಬೇಕು ಅನ್ನೋದು ಒಬ್ಬ ತಂದೆಯಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವನ ನಡವಳಿಕೆ ಅಷ್ಟು ಚೆನ್ನಾಗಿದೆ. ಆದ್ದರಿಂದ ಅದಾಗುತ್ತೆ, ಅದಾಗುತ್ತೆ, ಅದಾಗುತ್ತೆ.
ಸರ್ ಎಲ್ಲಿ ಸರ್? ಸರ್ ಬೆಂಗಳೂರು ತುಮಕೂರು ಅಂತ ಅವ್ರ ರಾಜಕೀಯ ಭವಿಷ್ಯದ ನೆಲೆ.
ಎಲ್ಲವನ್ನು ಕೂಡ ಪಕ್ಷ ಗಮನಿಸ್ತದೆ, ಪಕ್ಷ ಮತ್ತು ಹೈಕಮಾಂಡ್ ತೀರ್ಮಾನ ಮಾಡ್ತದೆ.